ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ವಿಶ್ವವಿಖ್ಯಾತಿ ಎಂದೇ ಹೆಸರು ಪಡೆದ ಮೈಸೂರು ದಸರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ. ಗೊಂಬೆ ಪ್ರದರ್ಶನವು ಹಿಂದೂ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಸಂಕೇತವಾಗಿದೆ. ದಸರಾ ಹಬ್ಬವನ್ನು ಭಾರತದೆಲ್ಲೆಡೆ ವೈಭವದಿಂದ ಆಚರಿಸಲಾಗುತ್ತಿದೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಗೊಂಬೆ ಹಬ್ಬ ಅಥವಾ ಗೊಂಬೆ ಹಬ್ಬದ ಪ್ರದರ್ಶನ ಪ್ರಚಲಿತದಲ್ಲಿದೆ. ಈ ಸಂಪ್ರದಾಯವನ್ನು ಮನೆ ಮನೆಗಳಲ್ಲಿ ಗೊಂಬೆಗಳು, ವಿಗ್ರಹಗಳು, ಕಲಾಕೃತಿಗಳು ಹಂತ ಹಂತವಾಗಿ ಅಲಂಕರಿಸಿ ಪ್ರದರ್ಶನ ಮಾಡಲಾಗುತ್ತದೆ. ಇದನ್ನು ಗೊಂಬೆ ಹಬ್ಬ ಎಂದು ಕರೆಯಲಾಗುತ್ತದೆ. ಮಹಿಳೆಯರು ತಮ್ಮ ಮನೆಯಲ್ಲಿ ಕಟ್ಟಿ ಇಟ್ಟಿರುವ ಮೆಟ್ಟಲುಗಳ ಮೇಲೆ ವಿಗ್ರಹಗಳನ್ನು ಅಲಂಕರಿಸುತ್ತಾರೆ. ದೇವರ ಪ್ರತಿಮೆಗಳು, ಪೌರಾಣಿಕ ಕಥೆಗಳ ದೃಶ್ಯಗಳು, ಕೃಷಿ, ಗ್ರಾಮೀಣ ಜೀವನದ ಮಾದರಿಗಳು, ಜನಪದ ಕಲಾರೂಪಗಳು ಮುಂತಾದವುಗಳನ್ನು ಗೊಂಬೆಗಳ ಮೂಲಕ ಪ್ರದರ್ಶಿಸಲಾಗುತ್ತದೆ. ಇದು ಕೇವಲ ಅಲಂಕಾರಕ್ಕೆ ಮಾತ್ರವಲ್ಲ, ಮಕ್ಕಳಿಗೆ ಸಂಸ್ಕೃತಿ, ಪುರಾಣ, ಇತಿಹಾಸ ತಿಳಿಸುವ ಶಿಕ್ಷಣಾತ್ಮಕ ಉದ್ದೇಶವನ್ನೂ ಸಹ ಹೊಂದಿದೆ. ದಸರಾ ಹಬ್ಬದ ಒಂಬತ್ತು ದಿನಗಳ ಕಾಲ ಕಲಾಕೃತಿ ಗೊಂಬೆಗಳನ್ನು ನೆರೆಹೊರೆಯವರಿಗೂ ಬಂಧುಗಳಿಗೂ ತೋರಿಸುತ್ತಾರೆ. ಬಂದವರಿಗೆ ಸಿಹಿ ತಿಂಡಿಗಳನ್ನು ಹಂಚಿ, ಹಣ್ಣುಗಳನ್ನು ನೀಡಿ ಅವರನ್ನು ಸಂಪ್ರದಾಯವಾಗಿ ಅತಿಥಿ ಸತ್ಕಾರಗಳನ್ನು ಸಹ ಮಾಡುತ್ತಾರೆ. ಮಕ್ಕಳು ಮನೆ ಮನೆಗೆ ಹೋಗಿ ಗೊಂಬೆಗಳನ್ನು ನೋಡುವುದರ ಜೊತೆಯಲ್ಲಿ ಸಂತೋಷವನ್ನು ಪಡುತ್ತಾರೆ. ಹಾಗೆಯೇ ನಮ್ಮ ಆಚಾರ ವಿಚಾರ, ಸಂಸ್ಕಾರ, ಆಚರಣೆಗಳ ವಿಚಾರವನ್ನು ಸಹ ಇಲ್ಲಿ ತಿಳಿಯಲು ಅವಕಾಶವಾಗುತ್ತದೆ. ಈ ಗೊಂಬೆ ಹಬ್ಬವು ಮಹಿಳೆಯರ ಸೃಜನಶೀಲತೆ ವೇದಿಕೆಯಾಗಿದೆ. ಸಮಾಜದಲ್ಲಿ ಸ್ನೇಹ, ಐಕ್ಯತೆಯನ್ನು ಬೆಳೆಸುತ್ತದೆ. ಇದು ಪೌರಾಣಿಕ ಕಥೆಗಳ, ಧಾರ್ಮಿಕ ನಂಬಿಕೆಗಳ ಹಾಗೂ ಕಲಾ ಸಂಸ್ಕೃತಿಯ ಸಂರಕ್ಷಣೆಗಾಗಿ ಪ್ರಮುಖವಾದ ಹಬ್ಬವಾಗಿದೆ. ಹೀಗಾಗಿ ದಸರಾ ಹಬ್ಬವು ಕೇವಲ ಅಲಂಕಾರವಲ್ಲ, ಬಾಂಧವ್ಯ, ಸಂಸ್ಕೃತಿ ಮತ್ತು ಭಕ್ತಿಯ ಸಮನ್ವಯ ತೋರಿಸುವ ವಿಶೇಷ ಹಬ್ಬವಾಗಿದೆ. ಹಾಗಾದರೆ ಬನ್ನಿ, ಕೋಡಂಬಳ್ಳಿಯ ಪ್ರೇಮ ಅವರ ಮನೆಯ ದಸರಾ ಹಬ್ಬದ ಗೊಂಬೆ ಪ್ರದರ್ಶನದ ವೈಭವ ನೋಟವನ್ನು.
ನಮಸ್ಕಾರ ಪ್ರೇಮಮ್ಮರೇ.
ಹ್ಮ್ ಆಯ್ತು, ನಮಸ್ಕಾರ.
ಆ, ನಿಮ್ ಮನೇಲಿ ದಸರಾ ಹಬ್ಬ ತುಂಬಾ ಜೋರಾಗಿ ಮಾಡ್ತಾ ಇದೀರಾ ಅಂತ ಗೊತ್ತಾಯ್ತು.
ಹೌದು, ಗೊಂಬೆ ಕೊಡ್ತೀವಿ.
ಹಾಗಾಗಿ ನಾನು ಕೋಡಂಬಳ್ಳಿಗೆ ಬಂದೆ. ಸೊ ನಿಮ್ ಮನೇಲಿ ಯಾವ ರೀತಿ ಹಬ್ಬ ಆಚರಣೆ ಮಾಡ್ತೀರಾ, ಯಾವ ರೀತಿ ಗೊಂಬೆಗಳನ್ನ ಕೂರಿಸ್ತೀರಾ, ಸೊ ಒಂಬತ್ತು ದಿನ ಆ ಹಬ್ಬದ ವೈಭವ ಯಾವ ರೀತಿ ಇದೆ ಅಂತ ಸ್ವಲ್ಪ ನೀವು ನಂಗೆ ತಿಳಿಸ್ಕೊಡ್ತೀರಾ?
ಹಾ. ಆಯ್ತು, ತಿಳ್ಕೊಸ್ಕೊಡ್ತೀನಿ, ಬನ್ನಿ ಒಳಗೆ.
ಹ್ಮ್. ಒಳಗಡೆ ಹೋಗೋಣ.
ಹಾ.
ಓಕೆ.
ಅಮ್ಮ ನಮಸ್ಕಾರ.
ಆಯ್ತು, ನಮಸ್ಕಾರ.
ನನ್ನ ಹೆಸರು ರಮೇಶ್, ಬಣ್ಣದ ಜಗತ್ತು ಯೂಟ್ಯೂಬ್ ಚಾನಲ್ ಇದೆ.
ಆಯ್ತು.
ಸೊ ಈಗ ದಸರಾ ಹಬ್ಬ ನಾವೆಲ್ಲ ಮಾಡ್ತಾ ಇದ್ದೀವಿ, ಇಡೀ ನಾಡಿನಾದ್ಯಂತ ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ವಿಜೃಂಭಣೆಯಾಗಿ.
ಹ್ಞೂ
ಈ ಹಬ್ಬದ ವಿಚಾರವಾಗಿ ನಾನು ಗಮನಿಸಿದಾಗ ನಿಮ್ಮ ಮನೆಗೆ ಭೇಟಿ ಮಾಡಿದೆ.
ಹ್ಞೂ
ತುಂಬ ಅದ್ಭುತವಾಗಿ ಗೊಂಬೆಗಳನ್ನ ಜೋಡಿಸಿದ್ದೀರ.
ಹ್ಞೂ
ಈ ಗೊಂಬೆ ಜೋಡಿಸೋದ್ರಲ್ಲಿ ಯಾವ ಯಾವ ಅರ್ಥ ನಮಗೆ ಸಿಗುತ್ತೆ? ಈಗ ಮುಂದಿನ ನಮ್ಮ ಯುವ ಪೀಳಿಗೆಗೆ ಏನು ಇದು ಮುನ್ಸೂಚನೆಯಾಗಿ ತೋರ್ಬೋದು ಅಂತ ನನಗೆ ಒಂದು ಪ್ರಶ್ನೆ ಆಗಿದೆ.
ಹ್ಞೂ
ಸೊ ಇದು ಯಾಕೆ ಜೋಡಿಸ್ತೀರಾ ಗೊಂಬೆನ, ಇದರಿಂದ ಪ್ರಯೋಜನ ಏನು ಸ್ವಲ್ಪ ಹೇಳ್ತೀರಾ?
ಆಯ್ತು. ಅದೇ ಇದನ್ನು ಗೊಂಬೆನ ನವರಾತ್ರಿಲಿ ದಸರಾ ಹಬ್ಬದ ಪ್ರಯುಕ್ತ ಬೊಂಬೆಗಳನ್ನು ಕೂರಿಸ್ತೀವಿ. ಅದರಲ್ಲಿ ಮುಖ್ಯವಾದದ್ದು ರಾಧಾರಾಣಿ ಗೊಂಬೆ. ಆ ರಾಧಾರಾಣಿ ಗೊಂಬೆ ಕೂರಿಸಿದ್ಮೇಲೆ ಕಳಸ ಇಟ್ಟು ಅದರಲ್ಲಿ ಮದುವೆ ಕಾನ್ಸೆಪ್ಟ್ಗಳನ್ನು ಮಾಡ್ತೀವಿ. ಮತ್ತು ರಾಮ ಲಕ್ಷ್ಮಣ ಸೀತೆ, ಮತ್ತು ವಾದ್ಯದ ಸೆಟ್ಗಳು, ಆಮೇಲೆ ವಧು ವರರು, ಮತ್ತು ಬ್ಯಾಂಡ್ ಸೆಟ್ಟು, ಮತ್ತು ಕೀಲುಗೊಂಬೆ, ಮತ್ತು ಆನೆಗಳು, ದಸರಾ ಆನೆಗಳು, ಮತ್ತು ಅರಮನೆ, ಮೇಲೆ ಕೃಷ್ಣ, ಮತ್ತು ಸರಸ್ವತಿ, ಲಕ್ಷ್ಮಿ, ಶಾರದಾಂಬ, ಆ ದೇವರುಗಳನ್ನು ಇಟ್ಟು ಪೂಜಿಸ್ತೀವಿ. ಮತ್ತು ಸಾಯಿಬಾಬಾ ಆ ದೇವರನ್ನು ಪ್ರತಿಷ್ಠಾಪಿಸಿದ್ದೀವಿ, ಅದನ್ನು ಪೂಜೆ ಮಾಡ್ತೀವಿ. ಮತ್ತು ಹನುಮಂತ ಅದನ್ನು ಮಾಡ್ತೀವಿ. ಮತ್ತು ಕೃಷ್ಣನ ಇಟ್ಟಿದ್ದೀವಿ, ಮಥುರಾದ ಕೃಷ್ಣನ, ಅದನ್ನು ಪೂಜೆ ಮಾಡ್ತೀವಿ. ರಾಘವೇಂದ್ರರನ್ನು ಪೂಜೆ ಮಾಡ್ತೀವಿ, ಅದನ್ನು ಇಟ್ಟಿದ್ದೀವಿ.
ಹ್ಞೂ
ಮತ್ತು ಮೂರು ದಿವಸ ಕಾಳಿಮಾತೆ ಪೂಜೆ ಮಾಡ್ತೀವಿ. ಮೂರು ದಿವಸ ಶಾರದಾ ಪೂಜೆ ಮಾಡ್ತೀವಿ.
ಹ್ಞೂ
ಮೂರು ದಿವಸ ಶಾರದಾ ಪೂಜೆ ಮಾಡ್ತೀವಿ. ಮೂರು ದಿವಸ ಕಾಳಿಕಾ ಮಾತೆ ಪೂಜೆ ಮಾಡ್ತೀವಿ. ಒಂಬತ್ತು ದಿವಸ ಪೂಜೆ ಮಾಡ್ತೀವಿ. ಮಕ್ ನಾವು ಸಾಯಂಕಾಲ ಡೈಲಿ ಆರು ಗಂಟೆಗೆ ಪೂಜೆ ಮಾಡ್ತೀವಿ. ಮನೆ ಹೊಸಲುಗಳನ್ನೆಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ಹೊಸಲುಗಳನ್ನು ಪೂಜೆ ಮಾಡಿ, ಮತ್ತು ಇಲ್ಲಿ ಕಳಶ ಪೂಜೆ ಮಾಡಿ ಏನಾದರೂ ಸಿಹಿ ತಿಂಡಿಗಳನ್ನ ಮಾಡ್ತೀವಿ, ನೈವೇದ್ಯ ಮಾಡ್ತೀವಿ. ಹತ್ರ ಇರೋ ಮಕ್ಕಳು ಆ ಮನೆಯವರು ಈ ಮನೆಯವರು ಅಂತ ಎಲ್ಲ ಬರ್ತಾರೆ. ಇದನ್ನೆಲ್ಲ ತಿಳ್ಕೊಂಡು ಇದನ್ನ ಇಟ್ಟಿದ್ದೀರಿ ಇದನ್ನ ಇಟ್ಟಿದ್ದೀರಿ ಅಂತ ಎಲ್ಲ ತಿಳ್ಕೊಂಡು ಮಕ್ಕಳು ಪೂಜೆ ನೋಡ್ಕೊಂಡು ಹೋಗ್ತಾರೆ. ಮತ್ತು ವಿಜಯದಶಮಿ ದಿವಸ ಮುತ್ತೈದೆಯರನ್ನು ಕರೆದು ಅವ್ರಿಗೆ ಅರಿಶಿನ ಕುಂಕುಮ, ಕಾಯಿ ಫಲತಾಂಬೂಲಗಳು ಕೊಟ್ಟು ಸ್ವೀಟ್ ಮಾಡಿ ಅವ್ರಿಗೂ ಕೊಟ್ಟು ಮಾಡ್ತೀವಿ.
ಕೂರಿಸ್ತೀರಾ ಗೊಂಬೆಗಳನ್ನ?
ಒಂಬತ್ತು ದಿವಸ ದಿವಸ
ಒಂಬತ್ತು ದಿವಸ ಕೂರಿಸ್ತೀರ, ಹತ್ತು ದಿವಸ ಕೂರಿಸ್ತೀರಾ? ಓಕೆ. ಯಾವಾಗ ಪ್ರಾರಂಭ ಆಯಿತು?
ಅದೇ ಅಮಾವಾಸ್ಯೆ ಆದ್ಮೇಲೆ ನವರಾತ್ರಿ ಪ್ರಾರಂಭ ಆಗ್ತದೆ.
ಹಾಂ ಹಾಂ ಓಕೆ.
ಆವತ್ತಿಂದ ಶುರು ಮಾಡಿ ವಿಜಯದಶಮಿ ತನಕ
ಹಾಂ ಹಾಂ ಓಕೆ.
ಆ, ಇದನ್ನ ಮ- ಅಕ್ಕಪಕ್ಕ ಎಲ್ಲ ಮಕ್ಕಳು ಬಂದು ನೋಡ್ತಾರ?
ಹ್ಞೂ, ಬರ್ತಾರೆ.
ಏನಾರ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರ ಮಕ್ಕಳು?
ಕೇಳ್ತಾರೆ, ಅದೇನು ಇದೇನು ಹ್ಞೂ ಎಲ್ಲ
ಯಾವ ಗೊಂಬೆಗಳು ಯಾವ ಥರ ಇದೆ, ಏನಿದೆ, ಆ ಗೊಂಬೆಗಳ ಇತಿಹಾಸ ಎಲ್ಲ ಹೇಳ್ತೀರಾ?
ಹೇಳ್ತಾರೆ.
ಒಂದು ಕತೆ ರೂಪದಲ್ಲಿ ಹೇಳ್ತೀರಾ?
ಹೌದು.
ಓಕೆ, ನಮಸ್ಕಾರಮ್ಮ, ತುಂಬ ಸಂತೋಷ ಆಗುತ್ತೆ.
ಹ್ಞೂ.
ಈ ಒಂದು ಪರಂಪರೆ ನಮ್ಮ ಎಲ್ಲ ಮನೆಗಳಲ್ಲೂ ಆಚರಣೆ ಮಾಡಿದಾಗ ನಮ್ಮ ಮಕ್ಕಳಿಗೂ ಒಂದು ಖುಷಿ ಪಡುತ್ತೆ. ಇದರಿಂದ ತುಂಬಾನೇ ಅರ್ಥಗರ್ಭಿತವಾದಂಥ ಒಂದು ಈ ಹಬ್ಬ ಇದು.
ಹೌದು.
ಹೀಗೆ ಆಚರಣೆ ಮುಂದುವರಿಲಿ, ನಿಮ್ಮ ಕಾಲಕ್ಕೆ ಇದು ಮುಗಿಬಾರ್ದು, ಮುಂದಿನ ಪೀಳಿಗೆಗೂ ಇದು ಹೋಗಬೇಕು ಅಂತ ನಾನು ಎಲ್ಲ ಯುವ ಜನತೆಯಲ್ಲಿ ಕೇಳ್ಕೊತೀನಿ.
ಹ್ಞೂ. ಹೌದು.
ಮೇಡಮ್ ಅವರೇ, ನಾವು ನೀವು ಹೇಳಿದ್ದೆಲ್ಲ ಕರೆಕ್ಟು, ತುಂಬ ಚೆನ್ನಾಗಿ ವಿವರಣೆ ಕೊಟ್ರಿ.
ಹ್ಞೂ. ಹ್ಞೂ.
ಆದರೆ ಈಗ ನಮ್ಮ ಈಗಿನ ಒಂದು ಯುವ ಪೀಳಿಗೆ, ಆ, ಹೆಣ್ಮಕ್ಳು, ಗಂಡು ಮಕ್ಕಳಾಗಿರ್ಬೋದು, ಈ ಒಂದು ಪದ್ಧತಿನ ನಾವು ಕಳ್ಕೊಳ್ತಾ ಬರ್ತಾ ಇದ್ದೀವಿ.
ಹ್ಞೂ.
ಸೊ ಅವ್ರಿಗೆ ನೀವೇನಾರ ಒಂದು ವಿಷಯ ಕಿವಿ ಮಾತು ಹೇಳ್ಬೋದಾ ಅವ್ರಿಗೆ?
ಹೇಳ್ತೀನಿ. ಇದನ್ನು ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನೀವು ಮುಂದಿನವರು ಎಲ್ಲಿ ಗೊಂಬೆ ಇಡ್ತಾರೆ ಅಲ್ಲೆಲ್ಲ ಹೋಗಿ ಇದನ್ನು ತಿಳ್ಕೊಂಡು ನೀವು ಇದನ್ನೆಲ್ಲ ಮುಂದುವರೆಸಿ ನಮ್ಮ ಮೈಸೂರು ಪರಂಪರೆನ ಉಳಿಸಿ ಅಂತ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ.